ನಮಸ್ತೆ, welcome to news sense. ನಾನು ಜಾನ್ವಿ. ನೀವಿನ್ನು ನಮ್ಮ TV Vikrama ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ವೀಕ್ಷಕರೇ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿರೋಧಿಗಳ ತರ್ಕಹೀನ ಕೂಗಿನ ಮಧ್ಯೆ ಪ್ರಧಾನಿ narendramodi ಶ್ರೀರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಸಿದ್ಧರಾಗ್ತಾ ಇದ್ದಾರೆ. ಎಲ್ಲದಕ್ಕೂ ಕಾಲವೇ ಉತ್ತರಿಸುತ್ತೆ, ಎಲ್ಲದಕ್ಕೂ ಪ್ರಭು ಶ್ರೀರಾಮನೇ ಉತ್ತರಿಸ್ತಾನೆ ಅನ್ನೋ ನಂಬಿಕೆಯಲ್ಲಿ modiji ಇವತ್ತಿನಿಂದ ಹನ್ನೊಂದು ದಿನಗಳ ಕಠಿಣ ಅನುಷ್ಠಾನವನ್ನ ಕೈಗೊಂಡಿದ್ದಾರೆ. ಈ ಬಗ್ಗೆ ಸ್ವತಃ ಮೋದಿಯವರೇ ವಾಯ್ಸ್ ಮೆಸೇಜ್ ಮೂಲಕ ಜನರಿಗೆ ಮಾಹಿತಿ ಕೊಟ್ಟಿದ್ದಾರೆ.
सियावर रामचंद्र की जय। मेरे प्यारे देशवासियों, राम राम। आज हम सभी भारतीयों के लिए, दुनिया भर में फैले राम भक्तों के लिए ऐसा ही पवित्र अवसर है। हर किसी को इंतजार है बाईस जनवरी का, उस ऐतिहासिक पवित्र पल का। और अब ayodhya में रामलला की प्राण प्रतिष्ठा में केवल ग्यारह दिन ही बचे हैं। मेरा सौभाग्य है कि मुझे भी इस पुण्य अवसर का साक्षी बनने का अवसर मिल रहा है। ईश्वर के यज्ञ के लिए, आराधना के लिए स्वयं में भी दैवीय चेतना जागृत करनी होती है। इसके लिए शास्त्रों में व्रत और कठोर नियम बताए गए हैं, जिन्हें प्राण प्रतिष्ठा से पहले पालन करना होता है। इसलिए आध्यात्मिक यात्रा की कुछ तपस्वी आत्माओं और महापुरुषों से मुझे जो मार्गदर्शन मिला, उन्होंने जो यम नियम सुझाए हैं, उसके अनुसार मैं आज से ग्यारह दिन का विशेष अनुष्ठान आरंभ कर रहा हूं।
ಒಂದ್ ಕಡೆ congress ಮಂದಿ ಅಪೂರ್ಣವಾಗಿರೋ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರೋದ್ರಿಂದ ನಾವು ಬರೋದಿಲ್ಲ ಅಂತ ಹೇಳಿದ್ರೆ, ಇನ್ನೊಂದ್ ಕಡೆ ಅವರಿಂದ ಪ್ರೇರೇಪಿತವಾಗಿರೋ ಪುರಿ ಮತ್ತು ಬದರಿ ಶಂಕರ ಮಠದ ಸ್ವಾಮೀಜಿಗಳು ಮೋದಿಯವರು ಗರ್ಭಗುಡಿ ಪ್ರವೇಶ ಮಾಡ್ತಾ ಇರೋದ್ರಿಂದ, ಅವರೇ ಪೂಜೆಗೆ ಕೂರ್ತಾ ಇರೋದ್ರಿಂದ ನಾವಿದನ್ನ ಬಹಿಷ್ಕರಿಸ್ತಾ ಇದ್ದೀವಿ ಅನ್ನೋ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಒಬ್ಬ ಹಿಂದುಳಿದ ಸಮುದಾಯದಿಂದ ಬಂದಿರೋ ಪ್ರಧಾನಿ ಗರ್ಭಗುಡಿ ಪ್ರವೇಶ ಮಾಡ್ತಾ ಇರೋದನ್ನ ಸ್ವಾಮೀಜಿಗಳು ಸ್ವಾಗತ ಮಾಡಬೇಕಾಗಿತ್ತು. ಜಾತ್ಯಾತೀತ ಅಂತ ಹೇಳ್ಕೊಳ್ಳೋ congress ಬೆಂಬಲಿಸಬೇಕಾಗಿತ್ತು. ಆದ್ರೆ ಎಂಥ ವಿಪರ್ಯಾಸ ನೋಡಿ, ಹಿಂದುಳಿದ ವರ್ಗದ modiji ರಾಮ ಮಂದಿರದ ಗರ್ಭಗುಡಿ ಹೊಕ್ಕರೆ ಅಪವಿತ್ರ ಆಗತ್ತೆ ಅನ್ನೋ ಮಾತುಗಳನ್ನ ಸ್ವಾಮೀಜಿಗಳು ಅನ್ನಿಸ್ಕೊಂಡವರು ಹೇಳ್ತಾ ಇದ್ದಾರೆ. ಆ ಮಾತನ್ನ ಜಾತ್ಯಾತೀತ ಅಂತ ಹೇಳ್ಕೊಳ್ಳೋ congress ವಿರೋಧ ಕೂಡ ಮಾಡ್ತಾ ಇಲ್ಲ. ಹಾಗಾದ್ರೆ ಇಲ್ಲಿ ರಾಜಕೀಯ ಮಾಡ್ತಾ ಇರೋರು ಯಾರು? Congress ಅಥವಾ ಮೋದಿನ?
congress ಇನ ಮತ್ತು ಅವರ ತಂಡದ ಇಂಥ ಸಾವಿರ ಹೀನ ನಾಟಕಗಳನ್ನ ನೋಡಿ ನೋಡಿ modiji ಗೆ ಅಭ್ಯಾಸ ಆಗೋಗಿದೆ. ಅದಕ್ಕೆ ಅವರು ಇದ್ಯಾವುದಕ್ಕೂ ಪ್ರತಿಕ್ರಿಯೆ ಕೊಡದೇನೆ ಪ್ರಾಣ ಪ್ರತಿಷ್ಠೆಗೆ ಸಿದ್ಧರಾಗ್ತಾ ಇದ್ದಾರೆ. ayodhya ಯ ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆಗೆ ಇನ್ನ ಹನ್ನೊಂದು ದಿನ ಬಾಕಿ ಇದೆ. ಈ ಪುಣ್ಯ ಸಂದರ್ಭಕ್ಕೆ ನಾನೂ ಸಾಕ್ಷಿ ಆಗ್ತಾ ಇರೋದು ನನ್ನ ಅದೃಷ್ಟ. ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ದೇಶದ ಎಲ್ಲ ನೂರ ನಲವತ್ತು ಕೋಟಿ ನಾಗರಿಕರ ಪ್ರತಿನಿಧಿಯಾಗಿ ಭಾಗವಹಿಸೋದಕ್ಕೆ ಪ್ರಭು ಶ್ರೀರಾಮಚಂದ್ರ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಇದಕ್ಕೋಸ್ಕರ ನಾನು ಹನ್ನೊಂದು ದಿನಗಳ ವಿಶೇಷ ಅನುಷ್ಠಾನವನ್ನ ಪಾಲಿಸೋದಕ್ಕೆ ಸಿದ್ಧನಾಗಿದ್ದೀನಿ ಅಂತ modiji ತಮ್ಮ ಧ್ವನಿ ಸಂದೇಶದಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, modiji ಗೆ ಈ ಅನುಷ್ಠಾನ ಮತ್ತು ಉಪವಾಸಗಳು ಹೊಸ್ತಲ್ಲ. ಅವರ ಹೋರಾಟದ ಹಾದಿನಲ್ಲಿ ಸಾಕಷ್ಟು ಬಾರಿ ಉಪವಾಸಗಳನ್ನ ಮಾಡಿದ್ದಾರೆ. ಇವತ್ತಿಗೂ ನವರಾತ್ರಿಯ ಒಂಬತ್ತು ದಿನ modiji ಉಪವಾಸ ಕೈಗೊಳ್ಳೋದು ಎಲ್ರಿಗೂ ಗೊತ್ತಿರೋ ವಿಷಯ. ಈಗ ಮತ್ತೊಮ್ಮೆ ದೇಶದ ಕಲ್ಯಾಣಕ್ಕೋಸ್ಕರ modiji ಉಪವಾಸ ಮಾಡ್ತಾ ಇದ್ದಾರೆ. ಬಹುಶಃ ಶಾಸ್ತ್ರೀಜಿ ನಂತರ ದೇಶಕ್ಕೋಸ್ಕರ ಉಪವಾಸ ಮಾಡಿರೋ ಏಕೈಕ ಪ್ರಧಾನಿ ಅಂದ್ರೆ ಅದು modiji, modiji ಮಾತ್ರ. ರಾಮ ಮಂದಿರ ನಿರ್ಮಾಣಕ್ಕೋಸ್ಕರ ಹಠ ಹಿಡಿದು ಸಾಧಿಸಿದ್ದು ಮೋದಿ. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಅವರ ಹೋರಾಟವನ್ನ ಸಾರ್ಥಕಗೊಳಿಸಿದ್ದು ಮೋದಿ. ಲಕ್ಷಾಂತರ Karasevakara ಕನಸನ್ನ ಸಾಕಾರ ಮಾಡಿದ್ದು ಮೋದಿ. ಈ ಬಾರಿ ಚುನಾವಣೆ ಗೆಲ್ಲಿಸ್ಕೊಡಿ, ರಾಮ ಮಂದಿರ ಕಟ್ಟೇ ಕಟ್ತೀವಿ ಅಂತ ನೀಡಿದ್ದ ಭರವಸೆಯನ್ನ ಈಡೇರಿಸಿದ್ದು ಮೋದಿ. ಹೀಗಿರುವಾಗ ಮೋದಿ ಪ್ರಾಣ ಪ್ರತಿಷ್ಠೆ ಪೂಜೆ ಮಾಡಿದ್ರೆ ತಪ್ಪೇನಿದೆ? ಇವತ್ತೇ ಬೇಕಾದ್ರೆ modiji ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಬೇಕೋ ಮಾಡಬಾರ್ದು ಅಂತ ಒಂದು ವೋಟಿಂಗ್ ಆಗ್ಲಿ. modiji ಪರ ಭಾರಿ ಬಹುಮತ ಬರ್ದೇ ಹೋದ್ರೆ ಆಗ ಹೇಳಿ. ವಿರೋಧಿಗಳಿಗೆ ನಾನೊಂದು ಮಾತು ಕೇಳ್ತೀನಿ, ನೀವೆಲ್ಲ ಇತಿಹಾಸ ಓದಿರೋರೇ ಆದ್ರೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆಯನ್ನ ಮೊದಲ ಬಾರಿ ಮಾಡಿದ್ಯಾರು ಅಂತ ಹೇಳ್ತೀರಾ? ಪುರಾಣಗಳ ಪ್ರಕಾರ ಕೋಸಲ ರಾಜಧಾನಿಯಾಗಿದ್ದ ayodhya ಯಲ್ಲಿ ಮೊದಲು ಪ್ರಾಣ ಪ್ರತಿಷ್ಠೆ ಮಾಡಿದ್ದು ರಾಜ ಮನು. ಮನು ಒಬ್ಬ ಕ್ಷತ್ರಿಯ ಅಲ್ವಾ? ಕ್ಷತ್ರಿಯ ಪ್ರಾಣ ಪ್ರತಿಷ್ಠೆ ಮಾಡ್ಲಿಲ್ವಾ? ಓಕೆ, ಅದಾದ್ಮೇಲೆ ಮತ್ತೆ ಪ್ರಾಣ ಪ್ರತಿಷ್ಠೆ ಆಗಿಲ್ವಾ? ಆಗಿದೆ. ದ್ವಾಪರದಲ್ಲಿ ಕುರುಕ್ಷೇತ್ರ ಯುದ್ಧದ ನಂತರ ayodhya ಪಾಳು ಬೀಳುತ್ತೆ. ನಂತರ ರಾಜ ವಿಕ್ರಮಾದಿತ್ಯ ayodhya ಯನ್ನ ಪುನರುಜ್ಜೀವನಗೊಳಿಸ್ತಾನೆ. ಮುನ್ನೂರ ಐವತ್ತು ದೇವಸ್ಥಾನಗಳನ್ನ ಕಟ್ಟಿಸ್ತಾನೆ.
ಈಗಿರೋ ಬಾಲರಾಮನ ಮಂದಿರ ಆಗ ಕಟ್ಟಿಸಿದ್ದು ರಾಜ ವಿಕ್ರಮಾದಿತ್ಯನೇ. ವಿಕ್ರಮಾದಿತ್ಯ ಕೂಡ ರಾಜನೇ ಅಲ್ವಾ? ಅವನು ಪ್ರಾಣ ಪ್ರತಿಷ್ಠೆ ಮಾಡಿದ್ದು ತಪ್ಪ ಹಾಗಾದ್ರೆ? ಆ ನಂತರದಲ್ಲಿ ಸುಮಾರು ಐನೂರು ವರ್ಷ ರಾಮ ಮಂದಿರ ಸುಸ್ಥಿತಿಯಲ್ಲಿರುತ್ತೆ. ನಂತರ ಬರೋ ಸಮುದ್ರಗುಪ್ತ ರಾಮ ಮಂದಿರವನ್ನ ಮತ್ತೆ ಪುನಶ್ಚೇತನಗೊಳಿಸ್ತಾನೆ. ಆದರೆ ಆ ತರುವಾಯ ಮುಸ್ಲಿಮರ, ಮುಘಲರ ಆಕ್ರಮಣಗಳು ಪ್ರಾರಂಭ ಆಗ್ತವೆ. ಹತ್ತನೇ ಶತಮಾನದಿಂದ ನಿರಂತರವಾಗಿ ayodhya ದಾಳಿಗೆ ಒಳಗಾಗ್ತಾನೆ ಹೋಗುತ್ತೆ. ಸಾವಿರದ ಮೂವತ್ಮೂರರ ಸಮಯದಲ್ಲಿ ಮೊಹಮ್ಮದ್ ಘಜ್ನಿ ದಾಳಿ ಮಾಡ್ತಾನೆ. ಆಗ ಹೇಗೋ ಹೋರಾಡಿ ayodhya ಯನ್ನ ಉಳಿಸ್ಕೋತಾರೆ ಹಿಂದೂಗಳು. ಹದಿನಾಲ್ಕನೇ ಶತಮಾನದಲ್ಲಿ ತುಘಲಕ್ ಸಂತತಿಯ ಎಲ್ಲ ತುಘಲಕ್ಗಳು ayodhya ಯನ್ನ ಕೈವಶ ಮಾಡ್ಕೊಳ್ಳೋದಕ್ಕೆ ಬಂದು ಸೋಲ್ತಾರೆ. ರಾಮನಿಗೆ ಬಹುಶಃ ರಾವಣನಿಂದ ಕೂಡ ಇಷ್ಟು ಉಪಟಳ ಆಗಿಲ್ಲ. ಮುಸಲ್ಮಾನರಿಂದ ಮತ್ತು ಮೊಘಲರಿಂದ ಅಷ್ಟು ಬಾರಿ ದಾಳಿಯಾಗತ್ತೆ. ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಸಿಕಂದರ್ ಲೋಧಿ ಮತ್ತು ಫಿರೋಜ್ ಖಾನ್ ayodhya ಮೇಲೆ ದಾಳಿ ಮಾಡ್ತಾರೆ. ಆಗ್ಲೂ ayodhya ಯ ರಾಮಲಲ್ಲ ಮುಟ್ಟೋಕ್ಕಾಗೋದಿಲ್ಲ. ಆದರೆ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ನೀಚ ಬಾಬರ್ ಮತ್ತು ಅವನ ಸೇನೆ ಮದ್ದುಗುಂಡು ಎಲ್ಲ ಸಿಡಿಸಿ ರಾಮ ಮಂದಿರವನ್ನ ಪೂರ್ತಿ ನೆಲಸಮ ಮಾಡಿಬಿಡ್ತಾರೆ. ಬಾಬ್ರಿ ಮಸೀದಿ ನಿರ್ಮಾಣ ಆಗತ್ತೆ. ಹಿಂದೂಗಳು ಈ ಅನ್ಯಾಯದ ವಿರುದ್ಧ ಪದೇ ಪದೇ ಬಂಡೆ ಏಳ್ತಾರೆ. ಅಕ್ಬರ್ ವಿರುದ್ಧ ಹೋರಾಡ್ತಾರೆ, ಔರಂಗಜೇಬನ ವಿರುದ್ಧ ಹೋರಾಡ್ತಾರೆ. ayodhya ಏನೋ ನಮ್ಮದಾಗತ್ತೆ, ಆದರೆ ರಾಮ ಜನ್ಮಭೂಮಿ ಮಾತ್ರ ನಮ್ಮದಾಗ್ಲೇ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿಯನ್ನ ಕೆಡವೋ ತನಕ ಅಲ್ಲಿ ಮತ್ತೆ ಮಂದಿರ ಬರಬಹುದು ಅನ್ನೋ ಕನಸು ಕೂಡ ಇರಲಿಲ್ಲ. ಅಲ್ಲಿಂದ ಚಿಗುರ್ತಾ ಹೋದ ಕನಸು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೋರ್ಟ್ ತೀರ್ಪು ಬಂದಾಗ್ಲೇ ಗಟ್ಟಿಯಾಗಿದ್ದು. ನ್ಯಾಯಾಲಯ ತೀರ್ಪು ಕೊಟ್ಟ ಐದೇ ವರ್ಷದಲ್ಲಿ modiji ಮಂದಿರ ನಿರ್ಮಾಣಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟು ಟ್ರಸ್ಟ್ ಜೊತೆ ನಿಂತಿದ್ದಾರೆ. ಟ್ರಸ್ಟ್ಗೆ ತಕರಾರಿಲ್ಲ, ದೇಶದ ರಾಮಭಕ್ತರಿಗೆ ತಕರಾರಿಲ್ಲ, ವಿಶ್ವ ಹಿಂದೂ ಪರಿಷತ್ಗೆ ಸಮಸ್ಯೆ ಇಲ್ಲ. ಮೆಜಾರಿಟಿ ಮಠ ಮಾನ್ಯಗಳಿಗೆ modiji ಪ್ರಾಣ ಪ್ರತಿಷ್ಠೆ ಮಾಡೋದ್ರ ಬಗ್ಗೆ ಆಕ್ಷೇಪ ಇಲ್ಲ. ಹೀಗಿರುವಾಗ ಯಾರೋ ಒಬ್ರು ಇಬ್ರು ಸ್ವಾಮೀಜಿಗಳು ರಾಜಕೀಯ ಕಾರಣಕ್ಕೆ modiji ವಿರುದ್ಧ ನಿಂತ್ರೆ ಅದನ್ನ ಪರಿಗಣಿಸ್ಬೇಕಾ? ರಾಮನ ಬಗ್ಗೆ ನಯಾ ಪೈಸೆ ಭಕ್ತಿ ಗೌರವ ಇಲ್ಲದೆ ಇರೋ congressನವರು ವಿರೋಧ ಮಾಡಿದ್ರೆ ಅದಕ್ಕೆ ಬೆಲೆ ಕೊಡಬೇಕಾ? ಮುಸಲ್ಮಾನರು ಮುಘಲರು ಮುಟ್ಟಿದಾಗ, ದಾಳಿ ಮಾಡಿದಾಗ ರಾಮಲಲ್ಲ ಅಪವಿತ್ರ ಆಯ್ತು, ಆಗ ಒಬ್ರು ಖಂಡಿಸ್ಲಿಲ್ಲ. ಈಗ ರಾಮ ಭಕ್ತ ಮೋದಿ ರಾಮಲಲ್ಲಾಗೆ ಪೂಜೆ ಮಾಡಿದ್ರೆ ಅಪವಿತ್ರ ಆಗತ್ತಾ? ಖಂಡಿತ ಇಲ್ಲ. modiji ನೇ ಪ್ರಾಣ ಪ್ರತಿಷ್ಠೆ ಮಾಡಬೇಕು, ಅವರೇ ಮಾಡ್ತಾರೆ ಅಷ್ಟೇ.
ಇವತ್ತಿನ ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.